ಇಡೀ ಪ್ರಪಂಚದಲ್ಲಿ ನಾವು ಎಷ್ಟು ಜನ ಇದ್ದೀವೋ ಈ ಎಲ್ಲ ಜನರು ಕೂಡ ತ್ರಿದೋಷಗಳ ಒಂದು ಕೆಳಗಡೆನೆ ಬರಬೇಕು. ಈ ಅಧಿಕ ರಕ್ತದೊತ್ತಡ ಅಥವಾ ಬಿ ಪಿ ಏನಿದೆ, ಸೊ ಇದನ್ನು ನಾವು ಮನೆಯಲ್ಲೇ ಹೇಗೆ ನಿಯಂತ್ರಿಸಿಕೊಳ್ಳಬಹುದು? ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಿಗೆ ಅಮೃತಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಗೆ ತ್ರೈಲೋಕ್ಯನಿಧಗೆ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧಚಕ್ರನಾರಾಯಣಾಯ ಸ್ವಾಹ. ಓಂ ಕಪೀಶ್ವರೋ ಮಹಾಕಾಯ ಸರ್ವರೋಗ ಹರ ಪ್ರಭುಃ. ಆಯುಷ್ ಟಿವಿಯ ಮನೆ ವೈದ್ಯ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ಆದರದ ಸ್ವಾಗತ. ಬಂಧುಗಳೇ, ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಹಲವಾರು ದಿನದಿಂದ ವೀಕ್ಷಣೆ ಮಾಡ್ತಾ ಇದ್ದೀರಿ. ನಾನು ಪಾರಂಪರಿಕ ayurveda ವೈದ್ಯ ಹರಿಕುಮಾರ ಅಂಥೇಳಿ ನನ್ನ ಹೆಸರು. ಯೋಗ ಸಂಜೀವಿನಿ ಪಾರಂಪರಿಕ ayurveda ಕೇಂದ್ರ, ನೆಲಮಂಗಲ. ಬಂಧುಗಳೇ, ಈ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ನಾನು ತಮಗೆಲ್ಲರಿಗೂ ಇವತ್ತಿನ ಸಮಾಜದಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಅಧಿಕ ರಕ್ತದೊತ್ತಡ ಅಥವಾ ಬಿ ಪಿ ಅಂತ ಏನು ಕರಿತೀವಿ, ಬ್ಲಡ್ ಪ್ರೆಷರ್ ಅಂತ, ಈ ಒಂದು ಸಮಸ್ಯೆಯ ಬಗ್ಗೆ ನನಗೆ ತಿಳಿದಿರುವಂಥ ಒಂದಷ್ಟು ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಅಂತೇಳಿ ಬಂದಿದ್ದೇನೆ. ಈ ಅಧಿಕ ರಕ್ತದೊತ್ತಡ ಅಥವಾ ಬಿ ಪಿ ಏನಿದೆ, ಸೊ ಇದನ್ನು ನಾವು ಮನೆಯಲ್ಲೇ ಹೇಗೆ ನಿಯಂತ್ರಿಸಿಕೊಳ್ಬಹುದು, ನಾವು ನಿತ್ಯ ಸೇವಿಸುವ ಆಹಾರ ಮತ್ತು ದಿನಚರ್ಯ ಇವುಗಳನ್ನು ಬದಲಾವಣೆ ಮಾಡಿಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಗೆ ನಾವು ಪರಿಹಾರವನ್ನು ಹೇಗೆ ಕಂಡಿಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ಕೊಡಲಿಕ್ಕೆ ಇಚ್ಛಿಸ್ತೇನೆ. ಮೊದಲನೇದಾಗಿ, ರಕ್ತ ತಾನು ಗಟ್ಟಿಯ ರಕ್ತ ಗಟ್ಟಿಯಾಗುವಂಥದ್ದು. ರಕ್ತ ಗಟ್ಟಿಯಾಗೋದಕ್ಕೆ ತಾ ತಾನಿರಬೇಕಾದಂತಹ ಒಂದು, ಈಗ ದೇಹದಲ್ಲಿ ರಕ್ತಕ್ಕೆ ಇಷ್ಟು ಇಷ್ಟು ಒಂದು ಡೆನ್ಸಿಟಿ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಆ ಡೆನ್ಸಿಟಿ ಇರುತ್ತೆ. ಅಷ್ಟು ಇಷ್ಟು ತೆಳುವಾಗಿದ್ದಾಗ ಅದು ಸರಾಗವಾಗಿ ಚಲನೆ ಆಗೋದಕ್ಕೆ ಸಾಧ್ಯ. ಹಾಗೆ ರಕ್ತನಾಳಗಳಲ್ಲಿ ಸೊ ಅದು ಸರಾಗವಾಗಿ ಪರಿಚಲನೆ ಆಗೋದಕ್ಕೆ ಸಾಧ್ಯ ಅಂತ ಒಂದು ವಿಚಾರ ಇರುತ್ತೆ, ಒಂದು ಸೆಟಪ್ ಇರುತ್ತೆ, ಭಗವಂತ ಮಾಡಿರ್ತಕ್ಕಂಥ ಸೆಟಪ್ ಅದು. ಸೊ ನಾವೇನು ಮಾಡ್ತೀವಿ, ನಮ್ಮದೇ ಆದಂತಹ ಬೇರೆ ಬೇರೆ ಕಾರಣಗಳಿಂದ, ಆಹಾರ ಪದ್ಧತಿಗಳಿಂದ ಇರ್ಬೋದು, ಅಥವಾ ದಿನಚರ್ಯದಲ್ಲಿ ನಾವು ಕೆಲವೊಂದು ಆ್ಯಕ್ಟಿವಿಟೀಸನ್ನು ನಾವು ಮಾಡದೇ ಇದ್ದ ಮಾಡದೇ ಇದ್ದಾಗ ಇರ್ಬೋದು. ಸೊ ದೈಹಿಕ ಚಟುವಟಿಕೆಗಳು ಕುಂಠಿತ ಆದಾಗ ಇರ್ಬೋದು. ಸೊ ಅಥವಾ ನಾವು ಆಹಾರದಲ್ಲಿ ಈಗ ಜಂಕ್ ಫುಡ್ಸನ್ನೆಲ್ಲ ನಾವು ಹೆಚ್ಚು ಸೇವನೆ ಮಾಡ ಮಾಡುವಂಥದ್ದು, ಅಥವಾ ಆಹಾರದಲ್ಲಿ ಆಗಿರ್ತಕ್ಕಂಥ ಕಲಬೆರಕೆ, ಅಥವಾ ನಾವು ಋತುಚರ್ಯಕ್ಕೆ ತಕ್ಕನಾಗಿ ಯಾವ ಆಹಾರವನ್ನು ಯಾವ ಋತುಚರ್ಯದಲ್ಲಿ ನಾವು ಬಳಸಬೇಕು ಅಂಥೇಳಿ ಆಯುರ್ವೇದದಲ್ಲಿ ಸಾಕಷ್ಟು ವಿಚಾರಗಳಿದೆ. ಸೊ ಋತುಚರ್ಯ, ದಿನಚರ್ಯ ಇವುಗಳನ್ನು ನಾವು ಅನುಸರಿಸದೇ ಇದ್ದಾಗ ಹಲವಾರು ಆರೋಗ್ಯದ ಸಮಸ್ಯೆಗಳು ನಮ್ಮನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ಅಂಥದ್ರಲ್ಲಿ ಈ ಅಧಿಕ ರಕ್ತದೊತ್ತಡವು ಕೂಡ ಒಂದು. ಸೊ ಹಾಗೆ ಈಗ ಒಂದೊಂದು ಆಹಾರ ಅಂತ ಬಂದಾಗ ಏನೆಲ್ಲ ನಮಗೆ ಸಮಸ್ಯೆಯನ್ನು ನಾವು ಕಾಣ್ಬೋದು, ಆಹಾರದ ಸೇವನೆಯಲ್ಲಿ ಯಾವೇನೆಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ ಅಂತ. ಏಕರೀತಿಯ ಆಹಾರ ಪದ್ಧತಿ. ಸೊ ಏಕರೀತಿಯ ಆಹಾರ ಪದ್ಧತಿ ಅಂತಂದರೆ ನಾವು ಹುಟ್ಟಿನಾಗಿನಿಂದ ಹತ್ತಾರು ವರ್ಷಗಳ ಕಾಲ ಒಂದೇ ರೀತಿಯ ಪ್ಯಾಟ್ರನ್ನಲ್ಲಿ ಆಹಾರವನ್ನು ಸೇವನೆ ಮಾಡುವಂಥದ್ದು. ಸೊ ಬೆಳಗ್ಗೆ ಎದ್ದರೆ ಯಾವುದಾದ್ರೂ ಒಂದು ಈಗ ಏಕದಳದ ಧಾನ್ಯವನ್ನು ನಾವು ಬಳಸ್ತಾ ಇದ್ದರೆ, ಕೆಲವು ಬ ಈಗ ನಾವು ಕರ್ನಾಟಕವನ್ನೇ ನಮ್ಮ ರಾಜ್ಯವನ್ನೇ ನಾವು ತಗೊಂಡಾಗ ಒಂದು ಭಾಗದಲ್ಲಿ ಜೋಳವನ್ನು ಬಳಸ್ತಾರೆ, ಇನ್ನೊಂದು ಭಾಗದಲ್ಲಿ ರಾಗಿಯನ್ನು ಬಳಸ್ತಾರೆ, ಇನ್ನೊಂದು ಭಾಗದಲ್ಲಿ ಅಕ್ಕಿಯನ್ನು ಬಳಸ್ತಾರೆ. ಇವುಗಳಲ್ಲೇ ಈ ಒಂದು ಈ ಧಾನ್ಯಗಳನ್ನೇ ಹೆಚ್ಚು ಬಳಸುವಂಥದ್ದು, ಬೇರೆ ಧಾನ್ಯಗಳನ್ನು ಬಳಸದೇ ಇರುವಂಥದ್ದು. ಸೊ ಇಲ್ಲಿ ಇದು ಒಂದು ನಮಗೆ ಸಮಸ್ಯೆಗೆ ಕಾರಣ ಮಾಡಿಕೊಡುತ್ತೆ. ಸೊ ಹಾಗೆ ಅಧಿಕವಾಗಿ ಪಿಷ್ಟದ ಅಂಶ ಹೆಚ್ಚಿರುವಂತಹ ಆಹಾರ ಸೇವನೆಯನ್ನು ನಾವು ಮಾಡ್ತಾ ಹೋಗ್ ಮಾಡೋಕ್ಕೆ ಶುರು ಮಾಡಿದಾಗ, ಅಂದರೆ ಬೆಳಗ್ಗೆಯೂ ಅದನ್ನೇ ಬಳಸೋದು, ಮಧ್ಯಾಹ್ನವೂ ರೈಸ್ ತಿನ್ನೋದು, ರಾತ್ರಿಯೂ ರೈಸ್ ತಿನ್ನೋದು, ಬೆಳಗ್ಗೆಯೂ ರೈಸ್ ತಿನ್ನೋದು, ಇಲ್ಲಾಂದರೆ ಬೆಳಗ್ಗೆನೂ ಮುದ್ದೆ, ಮಧ್ಯಾಹ್ನವೂ ಮುದ್ದೆ, ರಾತ್ರಿಯೂ ಮುದ್ದೆ, ಇಲ್ಲ ಬೆಳಗ್ಗೆನೂ ಚಪಾತಿ, ರಾತ್ರಿಯೂ ಚಪಾತಿ, ಮಧ್ಯಾಹ್ನವೂ ಚಪಾತಿ. ಸೊ ಇದ್ರ ಜೊತೆಗೆ ಯಾವುದಾದ್ರೂ ಒಂದು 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 ಕರಿ ಇದ್ದರೆ ಸಾಕು, ನಾವು ಅದನ್ನು ಸೇವನೆ ಮಾಡೋ ಒಂದು ಹವ್ಯಾಸವನ್ನು ಇಟ್ಕೊಂಡಿರ್ತೀವಿ. ಈ ಥರ ಆದಾಗ ಏನಾಗುತ್ತೆ, ದೇಹದಲ್ಲಿ ತನಗೆ ಬೇಡದ ವಸ್ತುಗಳು ಸಾಕಷ್ಟು ದೇಹಕ್ಕೆ ಸೇರಿಕೊಳ್ತವೆ. ಅಂದರೆ ದೇಹಕ್ಕೆ ಬೇಕಾಗಿರುವುದು ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ದೇಹಕ್ಕೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳು ಸಿಕ್ಕುವಂತಹ ಆಹಾರವನ್ನು ನಾವು ಸೇವನೆ ಮಾಡಿದಾಗ ಇಂತಹ ಸಮಸ್ಯೆಗಳು ಬರೋದಿಲ್ಲ, ರಕ್ತ ಗಟ್ಟಿಯಾಗೋದಿಲ್ಲ, ಅದು ತೆಳುವಾಗಿ ತನ್ನೆ ತಾನು ತನ್ನ ಸಂಚಾರವನ್ನು ತಾನು ಮಾಡೋಕ್ಕೆ ಶುರು ಮಾಡುತ್ತೆ. ನಾವು ಬೇಡದ ಆಹಾರಗಳನ್ನು, ಅತಿಯಾದ ಎಣ್ಣೆ ತಿಂಡಿಗಳನ್ನು, ಎಣ್ಣೆಯಲ್ಲಿ ಎಣ್ಣೆ ವಿಚಾರಕ್ಕೆ ಬಂದಾಗ ಸಾಕಷ್ಟು ಅದರಲ್ಲಿ ಬೇರೆ ಬೇರೆ ಕಲಬೆರಕೆಗಳು ಅದು ಇದು ಎಲ್ಲ ಆಗಿರುತ್ತೆ. ಸೊ ಅದನ್ನು ನಾವು ಈಗ ಫಿಸಿಕಲಿ ರಿಫೈನ್ಡ್ ಅಂತ ಬೇರೆ ಬಂದಿದೆ, ಕೆಮಿಕಲಿ ರಿಫೈನ್ಡ್ ಅಂತ ಬಂದಿದೆ. ಈ ಕೆಮಿಕಲಿ ರಿಫೈನ್ಡ್ ಆದಂತಹ ಎಣ್ಣೆನ ನಾವು ಹೆಚ್ಚು ಬಳಸಿದಾಗ, ಈಗ ಲಿಪಿಡ್ಸ್ ಅಂತ ಏನು ಕರೀತಾರೆ, ಲಿಪಿಡ್ಸ್ ಅಂದರೆ ಮೇದಾಮ್ಲಗಳು ಅಂತ ಹೇಳ್ತೀವಿ. ಸೊ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಮೇದಾಮ್ಲಗಳು, ಮೇದಾಮ್ಲಗಳಲ್ಲಿ ನಾವು ವೈಜ್ಞಾನಿಕವಾಗಿ ಆಹಾರ ವಿಜ್ಞಾನದಲ್ಲಿ ಅದನ್ನು ಒಮೆಗಾ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತಾರೆ. Omega three, omega six, omega nine ಈ ಥರ ಬೈಫರ್ಕೇಶನನ್ನು ಮಾಡಿರ್ತಾರೆ. ಸೊ ಇಲ್ಲಿ ಈ ಮೇದಾಮ್ಲಗಳು ನಮಗೆ ನ್ಯಾಚುರಲ್ ಸೋರ್ಸಿಂದ ಸಿಕ್ಕಿದಾಗ ಅದು ನಮ್ಮ ರಕ್ತದಲ್ಲಿ ರಕ್ತ ಸಂಚಾರಕ್ಕೆ ಸಾಕಷ್ಟು ಅನುವನ್ನು ಮಾಡಿಕೊಡುತ್ತೆ. ಸೊ ಅದು ನಮ್ಮ ರಕ್ತ ನಾಳಗಳಲ್ಲಿ ಅದು ಡೆಪಾಸಿಟ್ ಆಗೋದಿಲ್ಲ. ಸೊ ನಮಗೆ ಕೆಮಿಕಲ್ ಬೇಸಿಂದ ಮಿನರಲ್ ಆಯಿಲ್ಗಳು ನಮ್ಮ ದೇಹವನ್ನು ಸೇರಿಕೊಂಡಾಗ ಏನು ಮಾಡುತ್ತೆ, ರಕ್ತನಾಳಗಳಲ್ಲಿ ಅದು ಡೆಪಾಸಿಟ್ ಆಗೋದಕ್ಕೆ ಶುರು ಮಾಡುತ್ತೆ. ರಕ್ತನಾಳದಲ್ಲಿ ಡೆಪಾಸಿಟ್ ಆಗೋದ್ರ ಜೊತೆಗೆ ರಕ್ತ ಮಂದ ಆಗೋದಕ್ಕೆ ಶುರು ಆಗುತ್ತೆ. ಸೊ ಅವಾಗ ರಕ್ತ ಸಂಚಾರಕ್ಕೂ ಸಮಸ್ಯೆ ಮತ್ತು ರಕ್ತ ಮಂದ ಆದಾಗ ಅದು ಅಲ್ಲಲ್ಲೇ ಕ್ಲಾಟ್ ಆಗುವಂತಹ ಒಂದು ಪ್ರವೃತ್ತಿ ಪ್ರಕೃತಿ ನಮ್ಮ ದೇಹದಲ್ಲಿ ಪ್ರಾರಂಭ ಆಗುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ ಕಲುಷಿತವಾದಂತಹ ಆಹಾರ ಸೇವನೆ. ಕಲುಷಿತ ಇನ್ the sense ಅದರಲ್ಲಿ ಏನಾಗುತ್ತೆ, ಅಡಲ್ಟ್ರೇಷನ್ ಅಂತ ಏನು ಹೇಳ್ತೀವಿ, ಕಲಬೆರಕೆ ಅಂತ ಏನು ಹೇಳ್ತೀವಿ. ಈ ಕಲಬೆರಕೆ ಆಗಿರುವಂತಹ ಲಿಪಿಡ್ಸನ್ನು ನಾವು ಸೇವನೆ ಮಾಡಿದಾಗ, ಆಮೇಲೆ ವಿರುದ್ಧ ಆಹಾರವನ್ನು ಸೇವನೆ ಮಾಡಿದಾಗಲೂ ಈ ಸಮಸ್ಯೆ ಬರುತ್ತೆ. ಏನು ವಿರುದ್ಧ ಆಹಾರ ಅಂತಂದರೆ, ನಾವು ಯಾವುದೇ ಒಂದು ಎಣ್ಣೆಯನ್ನು ತೆಗೆದುಕೊಳ್ತೀವಿ ಅಂತ ಇಟ್ಕೊಳ್ಳಿ, ನಾವು ಬಳಸುವಂತಹ ಎಣ್ಣೆ, ಆ ಎಣ್ಣೆಯನ್ನು ನಾವು ಒಂದು ಒಮ್ಮೆ ಬಳಸಾದ್ಮೇಲೆ ಮತ್ತೆ ಅದನ್ನು ಸ್ಟೋರ್ ಮಾಡಿಟ್ಕೊಂಡು ಮತ್ತೆ ಬಿಸಿ ಮಾಡಿ ಬಳಸೋದ್ರಿಂದನೂ ಕೂಡ ಅದರಲ್ಲಿ ಒಂದಷ್ಟು ವಿಷಕಾರಿ ಅಂಶಗಳು ನಮ್ಮ ದೇಹವನ್ನು ಸೇರಿಕೊಂಡು ದೇಹ ಅದನ್ನು ಕರಗಿಸೋದಕ್ಕೆ ತನ್ನ ಚೈತನ್ಯವನ್ನು ಕಳ್ಕೊಳ್ಳುತ್ತೆ. ದೇಹದಲ್ಲಿ ಅದು ಕರಗೋದಿಲ್ಲ. ಕರಗದೇ ಇದ್ದಾಗ ಏನಾಗುತ್ತೆ, ಆ ಅದು ಈ ರಕ್ತ ಸಂಚಾರಕ್ಕೆ ಸಮಸ್ಯೆಯನ್ನು ಮಾಡುತ್ತೆ. ಅಂದರೆ ರಕ್ತನಾಳಗಳಲ್ಲಿ, ಸೂಕ್ಷ್ಮಾತಿ ಸೂಕ್ಷ್ಮ ರಕ್ತನಾಳಗಳಲ್ಲಿ ಅದು ಹೋಗಿ ಡೆಪಾಸಿಟ್ ಆಗೋದಕ್ಕೆ ಶುರು ಮಾಡುತ್ತೆ. ಅಲ್ಲಿ ಕ್ಲಾಟ್ಸ್ ಆಗುತ್ತೆ. ಕ್ಲಾಟ್ಸ್ ಆಗೋದ್ರಿಂದ ಬೇರೆ ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ ದೇಹದಲ್ಲಿ. ಸೊ ಹೀಗೆ ಅಧಿಕ ರಕ್ತದೊತ್ತಡಕ್ಕೆ ಇದು ಒಂದು ಸಮಸ್ಯೆ. ಸೊ ಈಗ ಪ್ರತಿಯೊಬ್ಬರ ದೇಹದಲ್ಲೂ ಕೂಡ ಆಯುರ್ವೇದದ ಪ್ರಕಾರ ತ್ರಿದೋಷಗಳನ್ನು ನಾವು ಕಾಣಬಹುದು. ಅಂದರೆ ಇಡೀ ಪ್ರಪಂಚದಲ್ಲಿ ನಾವು ಎಷ್ಟು ಜನ ಇದೀವೋ ಈ ಎಲ್ಲ ಜನರು ಕೂಡ ತ್ರಿದೋಷಗಳ ಒಂದು ಕೆಳಗಡೆನೆ ಬರಬೇಕು. ತ್ರಿದೋಷಗಳು ಯಾವ್ಯಾವುದು? ವಾತ, ಪಿತ್ತ ಮತ್ತು ಕಫ. ವಾತದೋಷ, ಪಿತ್ತದೋಷ ಮತ್ತು ಕಫದೋಷ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಈ ದೋಷಗಳು ನಮ್ಮಲ್ಲಿ ಇರುತ್ತೆ. ಸೊ ಈಗ ನಾವೇನು ಮಾಡೋದು, ಈ ವಾತ ಪಿತ್ತ ಕಫ ದೋಷಗಳನ್ನು ಸಮತೋಲನ ಮಾಡುವುದು ನಮಗೆ ಗೊತ್ತಿದ್ದರೆ ಆಹಾರದಲ್ಲಿ ಅಥವಾ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಇದನ್ನು ಸಮತೋಲನ ಮಾಡುವುದನ್ನು ಕಂಡುಹಿಡ್ಕೊಂಡ್ರೆ, ಸೊ ಇವತ್ತಿನ ಏನು ಈ ಅಧಿಕ ರಕ್ತದೊತ್ತಡ ಅಥವಾ ಕಡಿಮೆ ರಕ್ತದೊತ್ತಡ ಇರ್ಬೋದು, ಇದರ ಜೊತೆಗೆ ಹಲವಾರು ನಮ್ಮ ಜೀವನ ಶೈಲಿಯ ಆಧಾರಿತವಾಗಿ ಬರುವಂಥ ಸಮಸ್ಯೆಗಳಿರ್ಬೋದು, ಇವೆಲ್ಲದಕ್ಕೂ ಕೂಡ ನಾವು ಪರಿಹಾರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಈ ನಾವು ಸೇವನೆ ಮಾಡುವಂಥ ಆಹಾರದ ಮೇಲೆ ನಮಗೆ ಒಂದಷ್ಟು ಜ್ಞಾನ ನಮಗಿರಬೇಕಾಗುತ್ತೆ. ಎಂತಹ ಆಹಾರವನ್ನು ನಾವು ದೇಹಕ್ಕೆ ಕೊಡಬೇಕು, ಎಂಥ ಆಹಾರವನ್ನು ಕೊಟ್ಟಾಗ ನಮ್ಮ ದೇಹ ಒಂದು ಆರೋಗ್ಯಯುತವಾದ ಜೀವನವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ಒಂದು ಸಣ್ಣ ಮಾಹಿತಿಯಾದರೂ ಕೂಡ ನಮಗೆ ಇರಬೇಕಾಗುತ್ತೆ. ಸೊ ಈಗ ಈ ಈ ನಾವು ಸೇವಿಸುವಂತಹ ಎಣ್ಣೆ ಏನಿದೆ, ತೈಲಗಳೇನಿವೆ, ಅಡಿಗೆ ಎಣ್ಣೆಗಳು ಏನಿವೆ, ಇವುಗಳಲ್ಲಿ ನಾವು ಆದಷ್ಟು ನ್ಯಾಚುರಲ್ ಆಗಿರುವಂಥದ್ದನ್ನು ಬಳಸುವಂತಹ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಾಗ ಅಧಿಕ ರಕ್ತದೊತ್ತಡದ ಸಮಸ್ಯೆಯಿಂದ ನಾವು ಹೊರಬರಲಿಕ್ಕೆ ಸಾಧ್ಯ. ಇದು ಮೂಲ ಕಾರಣ. ಜೊತೆಗೆ ಉಪ್ಪಿನ ಅತಿಯಾದ ಸೇವನೆ, ಖಾರ ಖಾರದ ಅತಿಯಾದ ಸೇವನೆ, ಕರಿದ ತಿಂಡಿಗಳ ಸೇವನೆ, ಹೊರಗಡೆ ಸೇವಿಸುವಂಥ ಆಹಾರದ ಸೇವನೆ, ಸೊ ಇವುಗಳನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಂಡು ಜೊತೆಗೆ ಈ ಕಾರ್ಬೋಹೈಡ್ರೇಟ್ಸನ್ನು ಹೆಚ್ಚು ಸೇವನೆ ಮಾಡುವಂಥದ್ರ ಅದನ್ನು ಕಡಿಮೆ ಮಾಡಿ ಅದ್ರ ಜೊತೆಲಿ ಹಣ್ಣು ತರಕಾರಿಗಳನ್ನು ನಾವು ಸೇವನೆ ಮಾಡಿದಾಗ ಈ ಅಧಿಕ ರಕ್ತದೊತ್ತಡದ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಸೊ ಇದು ಅಧಿಕ ರಕ್ತದ ಒತ್ತಡದ ಒಂದು ಪ್ರೈಮರಿ ಇನ್ಫಾರ್ಮೇಷನ್ ಅಂತ ನಾವು ಹೇಳ್ಬೋದು. ಒಬ್ಬ ಮನುಷ್ಯನಿಗೆ ಅಧಿಕ ರಕ್ತದೊತ್ತಡ ಆದಾಗ, ರಕ್ತ ಮಂದ ಆದಾಗ ಅಧಿಕ ರಕ್ತದೊತ್ತಡ ಬರುತ್ತೆ ಅನ್ನೋದು ನಮಗೆ ಬೇಸಿಕ್ ಆಗಿ ಗೊತ್ತಾಯಿತು. ಸೊ ಇವಾಗ ಸೊ ಇದರ ಲಕ್ಷಣಗಳೇನೇನು, ಮನುಷ್ಯನಿಗೆ ಇದು ಬಂದಿದೆ ಅಂತಂದಾಗ ನಾವು ಏನೆಲ್ಲ ಬದಲಾವಣೆಗಳು ದೇಹದಲ್ಲಿ ಆಗತ್ತೆ ಅಂತ. ಮೊದಲನೇದಾಗಿ ಉಸಿರಾಟಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಒಬೆಸಿಟಿ ಶುರು ಆಗುತ್ತೆ. ಸೊ ಅಬ್ಡೋಮನಲ್ಲಿ ಫ್ಯಾಟ್ ಅಂದರೆ ಈ ಏರಿಯಾದಲ್ಲಿ ಹೊಟ್ಟೆಯ ಭಾಗದಲ್ಲಿ ಮೊದಲು ಫ್ಯಾಟ್ ಅಕ್ಯುಮುಲೇಷನ್ ಆಗೋದಕ್ಕೆ ಶುರು ಆಗುತ್ತೆ, ಗ್ಯಾಸ್ಟ್ರಿಕ್ನ ಸಮಸ್ಯೆ ಶುರು ಆಗುತ್ತೆ. ಸೊ ಅದರಿಂದ ಸಿ ಕೆಲವು ಬಾಗಿ ಕೆಲವು ಕೆಲವು ಸತಿ ಏನಾಗುತ್ತೆ, ಅಜೀರ್ಣದ ಸಮಸ್ಯೆಯು ಕೂಡ ಜಾಸ್ತಿ ಆಗುತ್ತೆ. ರಕ್ತ ಯಾವಾಗ ಮಂದ ಆಯಿತು, ಅಗ್ನಿಮಾಂದ್ಯ ಶುರು ಆಯಿತು ದೇಹದಲ್ಲಿ ಅಂತಂದಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲದೂ ಕೂಡ ಕೂಡ ಈ ಸಮಸ್ಯೆಗಳಿಗೆ ರಿಲೇಷನ್ಶಿಪ್ ಶುರು ಆಗುತ್ತೆ. ಸೊ ಆವಾಗ ಒಂದರಿಂದ ಒಂದಕ್ಕೆ ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ ಸಮಸ್ಯೆಗಳು. ಸೊ ಈಗ ಹೇದುಸಿರು ಬರುವಂಥದ್ದು, ಸುಮ್ಮನೆ ಸುಸ್ತಾಗುವಂಥದ್ದು, ಬೆವರುವಂಥದ್ದು, ಅಥವಾ ಸ್ವಲ್ಪ ದೂರ ನಾವು ನಡ್ಕೊಂಡು ಹೋದ ತಕ್ಷಣವೇ ನಮ್ಮ ಕೈಲಿ ನಡೆಯೋಕೆ ಆಗ್ತಾ ಇಲ್ಲ, ಅನಿಸಿನೆಸ್ ಅಂತ ಏನು ಹೇಳ್ತೀವಿ ನಾವು, ನಾವು ಸರಾಗವಾಗಿ ಚಾಲನೆ ಮಾಡೋಕ್ಕಾಗದೇ ಇರುವಂಥದ್ದು. ಸೊ ಇಂತಹ ಸಮಸ್ಯೆಗಳೆಲ್ಲವೂ ಕಾಣಿಸ್ಕೊಳ್ಳುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಈ ಪಕ್ಕೆಗಳಲ್ಲಿ ಉಸಿರು ಹಿಡಿದಾಗತ್ತೆ, ಇನ್ನು ಎದೆ ಸಣ್ಣದಾಗಿ ಎದೆ ನೋವು ಬರೋಕ್ಕೆ ಶುರು ಆಗ ಆಗ್ಬೋದು. ಸೊ ಇವು ಎಲ್ಲ ಸಮ ಆಮೇಲೆ ಎದೆಯ ಬಡಿತ ಎದೆಯ ಬಡಿತ ನಮಗೆ ನಾವೇ ಅದನ್ನು ಕಂಡುಹಿಡ್ಕೊಳ್ಬೋದು. ಸಾಮಾನ್ಯವಾಗಿ ನಾವು ಆರೋಗ್ಯವಾಗಿದ್ದಾಗ ಎದೆ ಬಡಿತ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ, ನಾವು ಅದ್ರ ಕಡೆ ಗಮನ ಕೊಟ್ಟಾಗ ಮಾತ್ರ ಅದು ಗೊತ್ತಾಗುತ್ತೆ. ಸೊ ಇಲ್ಲೇನಾಗುತ್ತೆ, ಅದು ಡಬ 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 ಅಂತ ಜೋರಾಗಿ ಬಡ್ಕೊಳ್ಳೋದನ್ನು ನಾವು ಕೇ ನಾವೇ ಕೇಳಿಸ್ಕೊಳ್ಳಿಕ್ಕೆ ಸಾಕಾಗುತ್ತೆ. ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಬದಲಾವಣೆಯನ್ನು ನಾವು ಗುರುತಿಸ್ಕೊಳ್ಬಹುದು. ಸೊ ಹಾಗೆ ಈಗ ಯಂತ್ರದ ಮುಖಾಂತರ ನಾವು ಚೆಕ್ ಮಾಡಿಕೊಂಡಾಗ ಈ ಬಿ ಪಿಗೆ ಅಂತಂದರೆ ಒಂದು ಸ್ಕೇಲ್ ಮಾಡಿದ್ದಾರೆ, ಏಯ್ಟಿ ಬೈ ಒನ್ ಟ್ವೆಂಟಿ ಈ ಥರ ಎಲ್ಲ ಮಾಡಿದಾರಲ್ವ. ಸೊ ಅಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ನಮ್ದೇನಾಗುತ್ತೆ, ಅದು ಹೆಚ್ಚಾಗಿರುತ್ತೆ. ಸೊ ಇಲ್ಲಿ ನಮ್ಮ ದೇಹದಲ್ಲಿ ಕೆಲವೊಂದು ವ್ಯತಿರಿಕ್ತ ಪರಿಣಾಮಗಳು ನಮಗೆ ಕಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಹೋಗಿ ಅದನ್ನು ಚೆಕ್ ಮಾಡಿಕೊಂಡಾಗ ಏನಾಗುತ್ತೆ, ಅದು ನಮಗೆ ಜಾಸ್ತಿ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಇದನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಮೊದಲನೇದಾಗಿ ನಾವೇನು ಮಾಡಬಹುದು ಅಂತ ಹೇಳ, ಇದೆಲ್ಲವೂ ಲಕ್ಷಣಗಳಾದರೆ.